ದೆಹಲಿ ಗದ್ದುಗೆ ಗೆದ್ದ ಬಳಿಕ ಅರವಿಂದ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಕ್ಷ ಇದೀಗ ಬಿಬಿಎಂಪಿ ಚುನಾವಣೆಯಲ್ಲಿ ಪಾಲ್ಗೊಳ್ಳಲು ಭಾರೀ ಸಿದ್ಧತೆ ನಡೆಸಿದೆ. ಚುನಾವಣೆಯಲ್ಲಿ ಸ್ಪರ್ಧಿಸುವ ವಿಚಾರದಲ್ಲಿ ದೆಹಲಿ ಮಾಡೆಲ್ ಅಳವಡಿಸಿಕೊಂಡಿರುವ Karnataka ಆಪ್ ಘಟಕ ಸಮೀಕ್ಷೆಯ ಮೂಲಕ ಜನರಿಂದ ಅಭಿಪ್ರಾಯ ಸಂಗ್ರಹಿಸಿದೆ.
ಕೇಜ್ರಿವಾಲ್ ಮಾರ್ಗದರ್ಶನದಲ್ಲಿ ರಹಸ್ಯ ಸರ್ವೆ. ಬಿಬಿಎಂಪಿ ಚುನಾವಣೆಯಲ್ಲಿ ಕೇಜ್ರಿವಾಲ್ ಪಕ್ಷ. ಬಿಬಿಎಂಪಿ ಚುನಾವಣೆಗೆ ಆಪ್ ಕಸರತ್ತು. ದೇಶದಲ್ಲಿ ನರೇಂದ್ರ ಮೋದಿ ಹವಾ ಇದ್ದಾಗ ಮೋದಿಗೆ ಗುದ್ದು ಕೊಟ್ಟಿದ್ದು ಮಫ್ಲರ್ ಮ್ಯಾನ್ ಅರವಿಂದ್ ಕೇಜ್ರಿವಾಲ್. ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿ ಹವಾ ಮಧ್ಯೆ ಬಿಜೆಪಿಯನ್ನ ಧೂಳಿಪಟ ಮಾಡಿದ್ದ ಕೇಜ್ರಿವಾಲ್ ದೆಹಲಿಯಲ್ಲಿ ಎಪ್ಪತ್ತು ಸ್ಥಾನಗಳ ಪೈಕಿ ಅರವತ್ತೇಳು ಸ್ಥಾನಗಳನ್ನು ಗೆದ್ದು ಭಾರೀ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುವಂತೆ ನೋಡಿಕೊಂಡಿದ್ದರು. ಆದರೆ ಇದೀಗ ಮಫ್ಲರ್ ಮ್ಯಾನ್ ಕೇಜ್ರಿವಾಲ್ ಕಣ್ಣು ದಕ್ಷಿಣ ಭಾರತದತ್ತ ನೆಟ್ಟಿದೆ. ಮುಂಬರುವ ಬಿಬಿಎಂಪಿ ಎಲೆಕ್ಷನ್ನಲ್ಲಿ ಆಮ್ ಆದ್ಮಿ ಪಕ್ಷವನ್ನ ಕಣಕ್ಕಿಳಿಸಲು ಸಿದ್ಧತೆ ನಡೆಸುತ್ತಿರುವ ಅರವಿಂದ್ ಕೇಜ್ರಿವಾಲ್ ಬೆಂಗಳೂರಿನಲ್ಲಿ ರಹಸ್ಯ ಸರ್ವೆ ಒಂದನ್ನು ನಡೆಸ್ತಾ ಇದ್ದಾರೆ. ಕೇಜ್ರಿವಾಲ್ ಮಾರ್ಗದರ್ಶನದಲ್ಲಿ ಆಪ್ Karnataka ಘಟಕ ಬೆಂಗಳೂರಿನ ಎರಡು ಲಕ್ಷ ಮತದಾರರ ಮೇಲೆ ಸರ್ವೆ ನಡೆಸಿ ಸರ್ವೆ ರಿಪೋರ್ಟ್ ಅನ್ನ ಕೇಜ್ರಿವಾಲ್ಗೆ ಕಳುಹಿಸಿದೆ. ಕೇಜ್ರಿವಾಲ್ ಮಾರ್ಗದರ್ಶನದಲ್ಲಿ ನಡೀತಾ ಇರುವ ರಹಸ್ಯ ಸರ್ವೆಯಲ್ಲಿ ಆಪ್ ಬೆಂಗಳೂರಿನ ಎರಡು ಲಕ್ಷ ನಾಗರಿಕರಿಗೆ ಎಂಟು ಪ್ರಮುಖ ಪ್ರಶ್ನೆಗಳನ್ನು ಕೇಳಿದೆ. ನಿಮಗೆ ಬಿಬಿಎಂಪಿ ಚುನಾವಣೆಯ ಅರಿವಿದೆಯೇ? ಕಳೆದ ಐದು ವರ್ಷಗಳಲ್ಲಿ ನಿಮ್ಮ ಪಾಲಿಕೆ ಸದಸ್ಯರು ನಿಮ್ಮನ್ನ ಭೇಟಿಯಾಗಿದ್ದಾರೆಯೇ? ಬಿಬಿಎಂಪಿಯಲ್ಲಿ ಲಂಚವಿಲ್ಲದೆ ನಿಮ್ಮ ಕೆಲಸವಾಗಿದೆಯೇ? ದೆಹಲಿ ಚುನಾವಣೆಯಲ್ಲಿ ಆಪ್ ಹಣ ತೋಳ್ಬಲವಿಲ್ಲದೆ ಗದ್ದುಗೆ ಗೆದ್ದಿರುವುದು ನಿಮಗೆ ತಿಳಿದಿದೆಯೇ? ಬೆಂಗಳೂರಿನ ಮೂಲಭೂತ ಸೌಕರ್ಯಗಳು ನಿಮಗೆ ತೃಪ್ತಿ ತಂದಿದೆಯೇ? ದೆಹಲಿಯಲ್ಲಿ ಆಪ್ ಸರ್ಕಾರ ತೆರಿಗೆ ಪಾವತಿ ಸರಳೀಕರಣ, ಮಹಿಳಾ ಸುರಕ್ಷತೆ, ಟ್ಯಾಂಕರ್ ಮಾಫಿಯಾ ಕುರಿತು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವುದು ನಿಮಗೆ ಗೊತ್ತಿದೆಯೇ? ನಿಮಗೆ ಆಮ್ ಆದ್ಮಿ ಪಕ್ಷ ಬೆಂಗಳೂರು ಪಾಲಿಕೆಗೆ ಬೇಕೇ? ನೀವು ಆಪ್ಗೆ ಸ್ವಯಂ ಸೇವಕರಾಗಲು ಹಾಗೂ ದೇಣಿಗೆ ನೀಡಲು ಬಯಸುತ್ತೀರಾ? ಹೀಗೆ ಕೇಜ್ರಿವಾಲ್ ಮಾರ್ಗದರ್ಶನದಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಘಟಕ ಬೆಂಗಳೂರಿನ ಎರಡು ಲಕ್ಷ ಮತದಾರರನ್ನ ಮಾದರಿಯನ್ನಾಗಿರಿಸಿ ಸರ್ವೆ ನಡೆಸಿದೆ. ಮತದಾರರ ಉತ್ತರವನ್ನ ಹೌದು ಅಥವಾ ಇಲ್ಲ ಎಂದು ಲಿಖಿತವಾಗಿ ಪಡೆಯಲಾಗುತ್ತಿದೆ. ಸರ್ವೆಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚಿನ ಮತದಾರರು ಬಿಬಿಎಂಪಿ ಚುನಾವಣೆಯಲ್ಲಿ ಆಪ್ ಪಾಲ್ಗೊಳ್ಳಬೇಕೆಂದು ಅಭಿಪ್ರಾಯಪಟ್ಟಿದೆ. ಸರ್ವೆ ರಿಪೋರ್ಟ್ ಕಾರ್ಡ್ನ ಮಾಹಿತಿಯನ್ನ ದೆಹಲಿ ಸಿಎಂ ಕೇಜ್ರಿವಾಲ್ಗೆ ಆಪ್ Karnataka ಘಟಕದ ನಾಯಕರು ನೀಡಿದ್ದು, ಕೇಜ್ರಿವಾಲ್ ಸಹ ಪಾಸಿಟಿವ್ ರೆಸ್ಪಾನ್ಸ್ ನೀಡಿದ್ದಾರೆ ಎಂದು ಆಪ್ ಮೂಲಗಳು ತಿಳಿಸಿವೆ. ಅಣ್ಣಾ ಹಜಾರೆ ಹಾಗೂ ಕೇಜ್ರಿವಾಲ್ ಹೋರಾಟಗಳಿಗೆ ದೆಹಲಿ ಬಿಟ್ಟರೆ ಬಹುದೊಡ್ಡ ಬೆಂಬಲ ಸಿಕ್ಕಿದ್ದು ಮುಂಬೈ ಹಾಗೂ ಬೆಂಗಳೂರು ಮಹಾನಗರದಲ್ಲಿ. ಹಾಗಾಗಿ ಕೇಜ್ರಿವಾಲ್ ಬಿಬಿಎಂಪಿ ಚುನಾವಣೆಯ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನಲಾಗಿದೆ.
Vinayak Gangolli, T V nine, Bengaluru.
ಅಲ್ಲಿಗೆ ಆಮ್ ಆದ್ಮಿ ಪಕ್ಷ ಬೆಂಗಳೂರಿನ ಬಿಬಿಎಂಪಿ ಚುನಾವಣೆಯಲ್ಲಿ ಅಖಾಡಕ್ಕೆ ಇಳಿಯೋದಕ್ಕೆ ಬೇಕಾದಂತಹ ಸಿದ್ಧತೆಯನ್ನ ನಡೆಸಿರುವಂತದ್ದು ಸ್ಪಷ್ಟವಾಗಿರುವಂತದ್ದು. ಈಗಾಗಲೇ ಸುಮಾರು ಎರಡು ಲಕ್ಷ ಜನರಿಂದ ಮಾಹಿತಿಯನ್ನ ಸಂಗ್ರಹಿಸತಕ್ಕಂತಹ ಸಮೀಕ್ಷೆಯ ಮೂಲಕವಾಗಿ ನಾವು ಚುನಾವಣೆಗೆ ಸ್ಪರ್ಧಿಸಬೇಕೇ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಕೇಳೋದ್ರ ಮೂಲಕವಾಗಿ ಜನರ ಅಭಿಮತದೊಂದಿಗೆ ನಾವು ಸ್ಪರ್ಧಿಸ್ತಾ ಇದ್ದೀವಿ ಅನ್ನುವಂತಹದನ್ನ ಬಿಂಬಿಸೋದಕ್ಕೂ ಕೂಡ ಆಮ್ ಆದ್ಮಿ ಪಕ್ಷ ಹೊರಟಿರುವಂತದ್ದು ಕೂಡ ಅಷ್ಟೇ ಸ್ಪಷ್ಟ. Karnataka ಘಟಕದ ಸಂಚಾಲಕರಾಗಿರ್ತಕ್ಕಂತಹ ಸಿದ್ಧಾರ್ಥ್ ಶರ್ಮಾ ಅವರು ಜಾಯ್ನ್ ಆಗಿದ್ದಾರೆ. ಸಿದ್ಧಾರ್ಥ್ ಶರ್ಮಾ ಅವರೇ, ಈಗ ಅತ್ಯಂತ ಪ್ರಮುಖವಾಗಿ ಇಷ್ಟೊತ್ತು ನಾವು ಚರ್ಚೆ ನಡೆಸ್ತೇವೆ. ಅತ್ಯಂತ ಪ್ರಮುಖವಾಗಿರುವಂತದ್ದು ಆಮ್ ಆದ್ಮಿ ಪಕ್ಷ ಬಿಬಿಎಂಪಿ ಚುನಾವಣೆ ನೀವು ಕಂಟೆಸ್ಟ್ ಮಾಡಬಹುದು, ಏನೇ ಮಾಡಬಹುದು. ಆದ್ರೆ Karnataka ದಲ್ಲಿ ನಾಯಕ ಯಾರು? ಕೇಜ್ರಿವಾಲ್ ಅವರ ಹೆಸರಿನ ಆಧಾರದ ಮೇಲೆ ನೀವು Karnataka ದಲ್ಲೂ ಕೂಡ ಮತ ಕೇಳ್ತೀರಾ ಅಥವಾ ಯಾರು ನಾಯಕ?
ಆಮ್ ಆದ್ಮಿ ಪಾರ್ಟಿ ಹೆಸರಲ್ಲೇ ನಾಯಕರು ಯಾರು ಅಂತ ಗೊತ್ತಾಗ್ತಾ ಇದೆ.
ಆದ್ರೆ ಅರವಿಂದ್ ಕೇಜ್ರಿವಾಲ್ ಕೂಡ ಒಬ್ಬ ನಾಯಕನಾಗೇ ಇದ್ರು.
ಈ ಜನಸಾಮಾನ್ಯರು, Karnataka ದ ಜನಸಾಮಾನ್ಯರಾಗಲಿ ಅಥವಾ ಈ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ <clears throat> ಬೆಂಗಳೂರಿನ ನಾಗರಿಕರಾಗಲಿ, ಇವರೇ ಶ್ರೀಸಾಮಾನ್ಯರು ಮತ್ತು ಜನಸಾಮಾನ್ಯರೇ ನಾಗ ನಮ್ಮ ನಾಯಕರು. ಆದರೂ ಕೂಡ ಕೆಲವು ವಿಷಯಗಳಿಗೆ, ಈಗ ಉದಾಹರಣೆಗೆ ಬಿ ಬಿ ಎಂ ಪಿ ಚುನಾವಣೆ ಆದರೆ ಅಥವಾ ನಮ್ಮ ಪಕ್ಷದಲ್ಲಿ Karnataka ದಲ್ಲಿ ಪೃಥ್ವಿ ರೆಡ್ಡಿ ಅಂತವರು ನಾಯಕರಿದ್ದಾರೆ, ನಾನು ರಾಜ್ಯ ಸಂಚಾಲಕ, ನಮ್ಮ ಒಂದು ಕೇಂದ್ರ ಸಮಿತಿ ಇದೆ, ರಾಜ್ಯ ಸಮಿತಿ ಇದೆ. ಸೊ ನಾಯಕರ ಕಡಿಮೆ, ನಾಯಕರ ಕುಂದು ಕೊರತೆ ಇದೆ ಅಂತ ತಿಳ್ಕೊಂಡು ಯಾವುದೋ ಒಂದು ರಾಜಕೀಯ ಪಕ್ಷ ಮುಂದುವರಿಯಲ್ಲ ಅಂತ ತಿಳ್ಕೊಳ್ಳೋದು ತಪ್ಪು ಕಲ್ಪನೆ.
ನಿಮಗೂ ಉಳಿದ ಪಕ್ಷಗಳಿಗೂ ಏನು ವ್ಯತ್ಯಾಸ ಇದೆ
ನೋಡಿ, ಬೇರೆ ಪಕ್ಷಗಳು ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ, ಇವರು ರಾಜಕಾರಣ ಮಾಡ್ತಾ ಇರೋದು ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಕುತ್ಕೊಂಡು ಕೆಲವು ನಿರ್ಣಯಗಳನ್ನು ಮಾಡಿ ಆ ನಿರ್ಣಯಗಳು ಆಶೀರ್ವಾದ ಕೇಳಲಿಕ್ಕೆ ಜನರ ಹತ್ರ ಹೋಗ್ತಾರೆ. ಆಮ್ ಆದ್ಮಿ ಪಾರ್ಟಿ ಬಂದಿರೋದು ರಾಜಕೀಯ ಮಾಡ್ಲಿಕ್ಕಲ್ಲ, ಈ ದೇಶದ ರಾಜಕೀಯವನ್ನೇ ನಾವು ಪರಿವರ್ತಿಸಿ ಪರಿವರ್ತಿಸ್ಲಿಕ್ಕೆ ಬಂದಿದ್ದೇವೆ. ಆ ರಾಜಕೀಯ ಹೇಗೆ ಪರಿವರ್ತನೆ ಆಗ್ತದೆ? ಮೊದಲನೇದು ವೃತ್ತಿಪರ ರಾಜಕೀಯ ಆಗಬಾರ್ದು. ವ್ಯಕ್ತಿ ವ್ಯಕ್ತಿಯ ಒಂದು ವೃತ್ತಿ ಇರಬೇಕು, ರಾಜಕೀಯ ಅವನಿಗೆ ದೇಶ ಸೇವೆ ಮತ್ತೆ ಸಮಾಜ ಸೇವೆ ಆಗಬೇಕು. ಇವತ್ತೇನಾಗಿದೆ ಭಾರತದಲ್ಲಿ, ಹಣದಿಂದ ಅಧಿಕಾರ, ಅಧಿಕಾರದಿಂದ ಹಣ ಅನ್ನೋ ಒಂದು ದುಶ್ಚಕ್ರದಲ್ಲಿ ಬಂದ್ಬಿಟ್ಟು ಬಂದಿರೋ ಕಾರಣದಿಂದ ಹಣ ಬಂದಿರೋರೆಲ್ಲ ರಾಜಕೀಯಕ್ಕೆ ಹೋಗ್ತಾ ಇದ್ದಾರೆ, ರಾಜಕೀಯ ಮಾಡೋರೆಲ್ಲ ಹಣ ಸಂಪಾದಿಸ್ತಾ ಇದ್ದಾರೆ.
ಆದ್ರೆ?
ಮೊದಲು ಬಿ ಎಲ್ ಶಂಕರ್ ಅವರು ನುರಿತ ರಾಜಕಾರಣಿಗಳು, ಅವ್ರೇನು ಹೇಳಿದ್ರು ಅದನ್ನು ನಾನು ಒಪ್ಕೊಳ್ತೇನೆ. ನಮಗೆ ಅನುಭವ ಇಲ್ಲ, ನಮಗೆ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಹೇಗೆ ಭ್ರಷ್ಟಾಚಾರ ಮಾಡ್ತದೋ ಅದರ ಅನುಭವ ನಿಜವಾಗ್ಲೂ ಇಲ್ಲ. ಹೇಗೆ ರಾಜಕೀಯವನ್ನು muscle politics and money politics ಮಾಡಬೇಕು ಅದರ ಅನುಭವ ನಿಜವಾಗ್ಲೂ ನಮಗಿಲ್ಲ. ಆದರೆ ಹೋದ ನೂರು ದಿವಸದಲ್ಲಿ ಒಂದು ಅನುಭವ ಬರ್ತಾ ಇದೆ, ಅರವಿಂದ್ಗೂ ದೆಹಲಿಯಲ್ಲಿ ಅನುಭವ ಬರ್ತಾ ಇದೆ. ಅದರಿಂದ ನಮಗೂ ಟ್ರೈನಿಂಗ್ ಏನು ಸಿಗ್ತಾ ಇದೆ ಅಂತ ಹೇಳಿದರೆ, ನಾವು ಒಂದು ಭ್ರಷ್ಟಾಚಾರ ರಹಿತ ಮತ್ತು ಒಂದು ಸ್ವಚ್ಛವಾದ ರಾಜಕೀಯ ಪರ್ಯಾಯ ಜನರಿಗೆ ಕೊಡಲಿಕ್ಕೆ ಪ್ರಯತ್ನ ಪಟ್ಟಾಗ ಹೇಗೆ ಮತ್ತೆ ಕಾಂಗ್ರೆಸ್, ಬಿಜೆಪಿ, ಈ ಭಾರತದ ಎಲ್ಲ ರಾಜಕೀಯ ಪಕ್ಷಗಳು ಸೇರಿಕೊಂಡು ಒಂದು ಸಫಲವಾದ ಪ್ರಯೋಗವನ್ನ ಹೇಗೆ ದಿವಸ ದಿನನಿತ್ಯ ಹಿಂಸಾಚಾರ ಅದ್ರ ಅದ್ರ ಮೇಲೆ ಮಾಡಬೇಕು, ಅದನ್ನು ಹೇಗೆ ಹಿಂಸೆ ಕೊಡಬೇಕು, ಆ ಅನುಭವ ಈಗ ನಮಗೆ ನಾವು ಪಡ್ಕೊಳ್ತಾ ಇದ್ದೀವಿ. ನನಗನ್ಸಿದಾಗೆ ನೂರು ದಿವಸದ ಅನುಭವದಲ್ಲಿ ನಾವು ತುಂಬಾ ಟ್ರೈನಿಂಗ್ ನಾವು ಪಡ್ಕೊಂಡಿದ್ದೀವಿ, ಇನ್ನು ಮುಂದೆನೂ ಪಡಿತಾ ಇರ್ತೇವೆ.
ಹೇಗಿದ್ರು? ನೀವೊಂದು ಪ್ರಶ್ನೆ ಕೇಳಿದ್ರಿ, ನಮ್ಮಲ್ಲಿ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಬೇರೆ ರಾಜಕೀಯ ಪಕ್ಷಗಳು ನಾವು ಬರ್ತಾ ಇರೋದು ನಾವು ರಾಜಕೀಯವನ್ನ ಪರಿವರ್ತನೆಗೊಳಿಸಬೇಕು ಅಂತ ಬರ್ತಾ ಇದ್ದೀವಿ. ಈಗ ತಾವು ತೋರಿಸ್ತಾ ಇದ್ದೀರಿ, ನಮ್ದೊಂದು ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರದ್ದು ಒಂದು ಸರ್ವೆ ನಡೀತಾ ಇದೆ, ಒಂದು ಒಂದು ಸಮೀಕ್ಷೆ ನಡೀತಾ ಇದೆ ಅಂತ.
ಹೌದು
ನಮ್ಮ ಕಾರ್ತಿರು ಕಾರ್ಯಕರ್ತರು ಎಲ್ಲಿ ಸಮೀಕ್ಷೆಯಲ್ಲಿ ಹೋಗ್ತಾ ಇದ್ದಾರೋ ಅಲ್ಲಿ ಏನು ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಬೆಂಗಳೂರಿನ ನಾಗರಿಕರು ಬಿಜೆಪಿ ಮತ್ತೆ ಕಾಂಗ್ರೆಸ್ ಎರಡರಿಂದನೂ ಬೇಸತ್ತು ಹೋಗ್ಬಿಟ್ಟಿದ್ದಾರೆ, ಬೇಜಾರಾಗ್ಬಿಟ್ಟಿದ್ದಾರೆ ಅವರು ಅವರು ಯಾಕೆ ಅಂತ ಹೇಳ್ತೇನೆ, ಏಳು ಈ ಐದು ವರ್ಷ B B M P B J P ಆಳ್ವಿಕೆಯಲ್ಲಿತ್ತು, ಅದಕ್ಕಿಂತ ಎರಡು ವರ್ಷ ಮೊದಲು ಯಡಿಯೂರಪ್ಪನ ಅಂಡರಲ್ಲಿ ಡೈರೆಕ್ಟ್ ಆಡಳಿತದಲ್ಲಿತ್ತು. ಅದರಲ್ಲಿ ಎಷ್ಟು ಎಷ್ಟು ಭ್ರಷ್ಟಾಚಾರ ಆಯಿತು ಅಂತ ಸಿದ್ದರಾಮಯ್ಯನವ್ರ ಗೌರ್ಮೆಂಟಿಗೆ ಈಗ ಹದಿನೈದು ಇಪ್ಪತ್ತು ದಿವಸದಿಂದ ಒಂದು ತಿಂಗಳ ಹಿಂದೆ ಗೊತ್ತಾಯ್ತು, ಅದೇನೋ ಕಟಾರಿಯಾ ರಿಪೋರ್ಟ್ ಅಂತ ಹೇಳಿಬಿಟ್ಟು. ಇದು ಜೆಂಡಾ ಬೇರೆ ಆದರೂ ಕೂಡ ಎಜೆಂಡಾ ಒಂದೇ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಅನ್ನೋದು ಜನರಿಗೆ ಗೊತ್ತಾಗ್ಬಿಟ್ಟಿದೆ. ನಮ್ಮ ಸರ್ವೇಲಿ ನಮ್ಗೆ ಏನು ಗೊತ್ತಾಗ್ತಾ ಇದೆ ಅಂತ ಹೇಳಿದ್ರೆ, ಜನರಿಗೆ ಜನರಿಗೆ ಬೇಕಾಗಿರೋದು ಒಂದು ಮಾತು ಕೇಳ್ತೇನೆ ಸರ್, ಶಂಕರ್ ಅವರು ಇದ್ದಾರೆ, ನಾನು ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತ ಆಗಿದ್ರು ಕೂಡ ಆಮ್ ಆದ್ಮಿ ಪಾರ್ಟಿ ಬರೋಕ್ಕಿಂತ ಮೊದಲು ನಾನು ಬೆಂಗಳೂರಿನ ನಾಗರಿಕ, ಮೊದಲು ಮೊಟ್ಟ ಮೊದಲು ನಾನು ಬೆಂಗಳೂರಿನ ಒಬ್ಬ ನಾಗರಿಕ. ನನಗೇನು ಬೇಕು? ನೀವು ಒಂದು ಬೆಂಗಳೂರಿನ ನಾಗರಿಕರು, ನೀವು ಒಂದು ಟಿವಿ ಆಂಕರ್ ಆಗಿರ್ಬೋದು, ಆದ್ರೂ ನೀವು ಒಂದು ಬೆಂಗಳೂರಿನ ನಾಗರಿಕರು. ಬೆಂಗಳೂರಿನ ರಸ್ತೆಯಿಂದ ಸಂತೃಪ್ತಿ ಇದೆಯಾ ನಿಮಗೆ? ಸ್ಕೂಲು ಕಾಲೇಜ್ಗಳು ಬಿ ಬಿ ಎಂ ಪಿ ನಡೆಸೋ ಸ್ಕೂಲು ಮತ್ತೆ ಹಾಸ್ಪಿಟಲ್ಗಳಿಂದ ನಿಮಗೆ ಸಂತೃಪ್ತಿ ಇದೆಯಾ? ಚರಂಡಿ ವ್ಯವಸ್ಥೆಯಿಂದ ನಿಮ್ಗೆ ಸಂತೃಪ್ತಿ ಇದೆಯಾ? ನೀರಿನ ಸರಬರಾಜು ಸರಿಯಾಗಿ ಆಗ್ತಾ ಇದೆಯಾ? ಜನರಿಗೆ ಬೇಕಾಗಿರೋದು ಇವತ್ತು ಡೆಲಿವರಿ ಬೇಕಾಗಿದೆ. ಡೆಲ್ಲಿಯಲ್ಲಿ ನಮಗೆ ಎಪ್ಪತ್ತರಲ್ಲಿ ಅರವತ್ತೇಳು ಸೀಟ್ ಕೊಟ್ಟಿದ್ದು ಆಮ್ ಆದ್ಮಿ ಪಾರ್ಟಿಗಲ್ಲ, ಜನ ದೆಹಲಿಯ ಜನತೆಗೆ ಡೆಲಿವರಿ ಬೇಕಾಗಿತ್ತು. ನಾವು ಡೆಲಿವರಿ ಕೊಡ್ತೇವೆ ಅಂತ ಹೋಗ್ತಾ ಇದ್ವಿ. ಇವತ್ತು ತಾವು ಹೇಳಿದ್ರಿ ಸೋಮನಾಥ್ ಭಾರತಿ ಮತ್ತೆ ತೋಮರ್ ಕೇಸು, ನಾವು ಅದಕ್ಕೆ ಹೇಳ್ತಾ ಇದ್ದೀವಿ, ನಾವು ಆಮ್ ಆದ್ಮಿ ಪಾರ್ಟಿ, ನಾವು ಅಚ್ಚ ಆದ್ಮಿ ಪಾರ್ಟಿ ಕಟ್ಟಿಲ್ಲ, ನಾವೇನು ಸರ್ವ ಸರ್ವಗುಣ ಸಂಪನ್ನರು ಅಂತ ಹೇಳ್ತಾ ಇಲ್ಲ. ಆದ್ರೆ ನನ್ನ ಪ್ರಶ್ನೆ ಇದೆ ಇವತ್ತು, ನಮ್ಮಲ್ಲಿ ತೋಮರಲ್ಲಿ ಏನಾದರೂ ತಪ್ಪು ಕಂಡು ಬಂದಲ್ಲಿ ನಾವು ಅವನಿಗೆ ತೆಗೆದಿದ್ದೀವಿ, ಸುಷ್ಮಾ ಸ್ವರಾಜನ್ ತೆಗಿತಾ ಇದ್ದಾರಾ? ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಲಲಿತ್ Modi ನಾನೂರ ಐವತ್ತು ಕೋಟಿ ರೂಪಾಯಿನ ಬ್ರಾಡ್ಕಾಸ್ಟ್ ಹಗರಣದಲ್ಲಿದ್ದವರು ಭಾರತದ ಫಾರಿನ್ ಮಿನಿಸ್ಟರ್ ಹೋಗ್ಬಿಟ್ಟು ಇಂಗ್ಲೆಂಡ್ ಅಲ್ಲಿ ಅವರನ್ನ ಭೇಟಿ ಆಗ್ತಾ ಇದ್ದಾರೆ.
yes sir,
ಇವತ್ತು ಇಡೀ ಬಿಜೆಪಿ ಗವರ್ಮೆಂಟ್ ಅವರ ರಕ್ಷಣೆಯಲ್ಲಿ ಇಳಿದಿದೆ. ನಾವು ನಮ್ ಅದೇ ನಾನು ಹೇಳ್ತಾ ಇರೋದು, ನನಗೆ ನಿಜವಾಗ್ಲೂ ನಮಗೆ ಆಮ್ ಆದ್ಮಿ ಪಾರ್ಟಿಗೆ ಭ್ರಷ್ಟಾಚಾರದ ಅನುಭವ ಇಲ್ಲ. ಈ ತರ ಲಲಿತ್ ಮೋದಿ ಅಂತವರು ಅಬ್ಸ್ಕಾಂಡರ್ ಯಾರು ಇರ್ತಾರೋ, ದೇಶವನ್ನ ಬಿಟ್ಟು ಓಡೋಗಿರೋರು, ಅವರಿಗೆ ರಕ್ಷಣೆ ಕೊಡೋದು, ದೇಶದ ವಿದೇಶ ಮಂತ್ರಿ ರಕ್ಷಣೆ ಕೊಡೋದು ನಿಜವಾಗ್ಲೂ ನಮ್ಗೆ ಅನುಭವ ಇಲ್ಲ. ನಮ್ಗೆ ಬೇಡ ಬೇಡವೂ ಬೇಡ ಅನುಭವ. ಆದರೆ ಯಾವುದೇ ಒಂದು ಲೀಡರ್ಶಿಪ್ ಬರಲಿಕ್ಕೆ ಲೀಡರ್ಶಿಪ್ಗಿಂತ ಮೊದಲು ಒಂದು ಐಡಿಯಾಲಜಿ ಬರಬೇಕಾಗತ್ತೆ, ಒಂದು ವಿಚಾರಧಾರೆ ಬರಬೇಕಾಗತ್ತೆ. ಆ ವಿಚಾರಧಾರೆಗೆ ಜನಸಾಮಾನ್ಯರ ಅಕ್ಸೆಪ್ಟೆನ್ಸ್ ಕೊಡಬೇಕಾಗತ್ತೆ. ಅದರಿಂದ ಆರ್ಗ್ಯಾನಿಕ್ ಆಗಿ ಲೀಡರ್ಶಿಪ್ ಡೆವಲಪ್ ಆಗಬೇಕೇ ಹೊರತು ಯಾರೋ ಒಬ್ಬ ಮೇಲ್ಗಡೆಯಿಂದ ಬಂದು ನಾನೇ ಲೀಡರ್ ಅಂತ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ತುಂಬಾ ಚೆನ್ನಾಗಿ ಅಥವಾ ಅಣ್ಣಾ ಹಜಾರೆ ಅವ್ರ ಬಗ್ಗೆ ತಾವು ಹೇಳಿದ್ರಿ, ಆ ಹೋಲಿಕೆ ಹೇಗಾಯ್ತು?
yes
ಅರವಿಂದ್ ಕೇಜ್ರಿವಾಲ್ ಬಂದ್ಬಿಟ್ಟು ನಾನು ಲೀಡರ್ ಅಂತ ಹೇಳಿಲ್ಲ, ಅಣ್ಣಾ ಹಜಾರೆ ಅವ್ರು ಬಂದ್ಬಿಟ್ಟು ನಾನು ಲೀಡರ್ ಅಂತ ಹೇಳಿಲ್ಲ. ಮೊದಲು ಒಂದು ವಿಚಾರಧಾರೆಯನ್ನ ಜನರ ಮುಂದ್ಗಡೆ ಪ್ರಸ್ತುತಪಡಿಸಿದ್ರು.
ಆ ವಿಚಾರಧಾರೆಯನ್ನ ಜನರು ಅಕ್ಸೆಪ್ಟ್ ಮಾಡ್ಕೊಂಡ್ರು. ಹೋಲ್ಸೇಲ್ ಅಲ್ಲಿ ಹೇಗೆ ಮಾಸ್ ಅಕ್ಸೆಪ್ಟೆನ್ಸ್ ಸಿಕ್ತೋ ಅದಾದ್ಮೇಲೆ ಆಟೋಮೆಟಿಕ್ ಆಗಿ ಲೀಡ್ ಲೀಡ್ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾನು ಹೇಳ್ತಾ ಇದ್ದೀನಿ, ನಾವು ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರು ಇವತ್ತು ಏನು ಬೆಂಗಳೂರಲ್ಲಿ ಮಾಡ್ತಾ ಇದೀವೋ ಇದೇ ನಾವು ಮಾಡ್ತಾ ಇದೀವಿ. ಜನರ ಹತ್ರ ಕೇಳ್ಬಿಟ್ಟು ನಿಮಗೆ ಯಾವ ತರಹದ ಡೆಲಿವರಿ ಬೇಕು ಅಂತ ಕೇಳಿ ನಮ್ಮ ಪ್ರಣಾಳಿಕೆ ಅದರಿಂದ ಬರ್ತದೆ. ಆಮ್ ಆದ್ಮಿ ಪಾರ್ಟಿಯ ಬಿಬಿಎಂಪಿಯಲ್ಲಿ ಪ್ರಣಾಳಿಕೆ ಏನಾಗಿರ್ಬೇಕು, ಚುನಾವಣೆ ಚುನಾವ ಚುನಾವಣೆ ಅಜೆಂಡಾ ನಮ್ದು ಏನಾಗಿರ್ಬೇಕು, ಅದು ನನ್ನ ಎಜೆಂಡಾ ಆಗಿರಬಾರ್ದು, ಅದು ಜನರ ಎಜೆಂಡಾ ಆಗಿರ್ಬೇಕು. ಜನರು ಅವ್ರ ಮನೆ ಎದುರುಗಡೆ ಬಿಜೆಪಿ ಅಥವಾ ಕಾಂಗ್ರೆಸ್ಸಿನ ಅಭ್ಯರ್ಥಿ ಹೋದ್ರು ಕೂಡ ಅದೇ ಪ್ರಶ್ನೆ ಮಾಡಬೇಕು. ಈ ಪರಿಸ್ಥಿತಿ ಉದ್ಭವ ಆಗ್ ಆಗ್ತಾ ಇದೆ ಬೆಂಗಳೂರಲ್ಲಿ. ಬಿಬಿಎಂಪಿ ಚುನಾವಣೆ ಯಾವತ್ತೇ ಆಗಲಿ ಆಮ್ ಆದ್ಮಿ ಪಾರ್ಟಿ ಏನು ಚುನಾವಣಾ ಎಜೆಂಡಾವನ್ನ ಮಾಡ್ತದೋ that agenda will be central in B B M P. ಅದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಆ ಎಜೆಂಡಾ ನಮ್ದಲ್ಲ, ಆ ಎಜೆಂಡಾ ಜನರು ಮಾಡ್ತಾ ಇದ್ದಾರೆ. ನಮ್ಮ ಜನರು ಹೋಗ್ಬಿಟ್ಟು ಜನರ ಹತ್ರ ಬರೀ ಅವ್ರ ಹತ್ರ ಅವ್ರ ಭಾವನೆಗಳನ್ನ, ಅವ್ರ ಸಮೀಕ್ಷೆಯನ್ನ ನಾವು ಮಾಡ್ಕೊಳ್ತಾ ಇದೀವಿ, ಅವ್ರ ಅಭಿಪ್ರಾಯವನ್ನ ಪಡ್ಕೊಳ್ತಾ ಇದೀವಿ. ಜನರು ನಾಳೆ ಬಿಜೆಪಿ ಮತ್ತೆ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ಸ್ ಅಭ್ಯರ್ಥಿಗಳು ಹೋದಾಗ ಇದೇ ಪ್ರಶ್ನೆಗಳು ಮಾಡ್ತಾರೆ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಆ ಕಾರ್ಪೊರೇಟರ್ ಈ ಸಲ ಬಿಬಿಎಂಪಿ ಚುನಾವಣೆ ಈ ಬೆಂಗಳೂರಿನ ನಾಗರಿಕರು ಅತ್ಯಂತ ಜಾಗೃತಾವಸ್ಥೆಯಲ್ಲಿ ಬರ್ತಾ ಇದ್ದಾರೆ.
ಎಸ್ ಶಂಕರ್ ಅವರೇ,
ಅವ್ರು ಯಾರನ್ನೇ ಹಾಕಿಬಿಟ್ಟು ಗೆಲ್ತಾರೆ ಸೋಲ್ತಾರೆ ಅಂತ ಹೇಳಲಿಕ್ಕೆ ಬರುದಿಲ್ಲ.
ಶಂಕರ್ ಅವರೇ.